Hi all, welcome back to my YouTube channel. ಸ್ವೀಟಲ್ಲಿ ಪಾಯಸ ಅಂದರೆ ತುಂಬಾ ಈಸಿ ಆದಂತಹ ರೆಸಿಪಿ. ಮ್ಯಾಕ್ಸಿಮಮ್ ಮನೇಲೇನಾದರೂ ಖುಷಿಯಾದಾಗ, ಹಬ್ಬಕ್ಕೆ ಯಾರಾದರೂ ಬಂದಾಗ ತಕ್ಷಣಕ್ಕೆ ಪ್ರಿಪೇರ್ ಮಾಡೋಕ್ಕಾಗತ್ತೆ ಪಾಯಸ. ಸೊ ಅಕ್ಕಿ ಪಾಯಸನ ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ರೆಸಿಪಿ ತುಂಬ ಈಸಿ. ಒಂದು ಸತಿ ನೀವು ನೋಡಿದ್ರೆ ಆರಾಮಾಗಿ ಗೊತ್ತಾಗುತ್ತೆ ಹೇಗೆ ಮಾಡೋದು ಅಂತ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು: ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಕೊಬ್ಬರಿ ತುರಿ, ಅಕ್ಕಿ, ಹಾಗೆಯೇ ಬೆಲ್ಲ, ಜೊತೆಗೆ ಎಳ್ಳು. ಎಳ್ಳು ಆಪ್ಷನಲ್ಲು, ಹಾಕಿದ್ರೆ ಹಾಕ್ಬೋದು, ಇಲ್ಲ ಅಂತಂದರೆ ಇಲ್ಲ. ಬಟ್ ಚೆನ್ನಾಗಿರುತ್ತೆ ಎಳ್ಳನ್ನು ಹಾಕಿದ್ರೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಏಕೆಂದರೆ ಡ್ರೈ ಫ್ರೂಟ್ಸ್ ಹಾಕಿರೋದು, ಕೊಬ್ಬರಿ ಒಳ್ಳೆಯದು ಆರೋಗ್ಯಕ್ಕೆ, ಹಾಗೆಯೇ ಬೆಲ್ಲ. ಇವನ್ ಶುಗರ್ ಪೇಷಂಟ್ಸ್ ಯಾರಿರ್ತಾರೆ ಅವರು ಸಹ ಈ ಪಾಯಸವನ್ನು ಕುಡಿಬೋದು. ಹೆಚ್ಚಿಗೆ ಕುಡಿಲಿಲ್ಲ ಅಂತಂದರೂ ಸ್ವಲ್ಪನಾದ್ರೂ ಸೇವಿಸ್ಬೋದು. ಮತ್ತು ಈ ಥರ ನೀವು ಪಾಯಸವನ್ನು ಮಾಡಿದ್ರೆ ಎಲ್ಲರೂ ಸಹ ಇಷ್ಟಪಟ್ಟು ಕುಡಿತಾರೆ. ಓಕೆನಾ? ಮಾಡುವ ವಿಧಾನ: 1 ಕಪ್ ಅಕ್ಕಿನ ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಫ್ರೈ ಮಾಡಿ ನೀವು ಅಕ್ಕಿನ ಗ್ರೈಂಡ್ ಮಾಡಿ ಹಾಕಿದ್ರೇ ಅದ್ರ ಟೇಸ್ಟು ಚೆನ್ನಾಗಿರೋದು. ಹಾಗೆಯೇ ಗ್ರೈಂಡ್ ಮಾಡ್ಕೊಂಬಿಟ್ರೆ ಅದು ಟೇಸ್ಟ್ ಇರೋದಿಲ್ಲ. ನೀವು ಯಾವುದೇ ಪದಾರ್ಥವನ್ನು ಫ್ರೈ ಮಾಡಿದಷ್ಟು ಅದೇನೋ ಒಂಥರ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಯಾವುದೇ ನೀವು ಟ್ರೈ ಮಾಡಿ, ಯಾವುದೇ ಪದಾರ್ಥವನ್ನು, ತರಕಾರಿ ಆಗಿರ್ಬೋದು, ಯಾವುದೇ ಇಂಗ್ರೀಡಿಯೆಂಟ್ಸ್ ಆಗಿರ್ಬೋದು, ನೀವು ಎಷ್ಟು ಫ್ರೈ ಮಾಡಿ ಅದನ್ನು ನಂತರ ಗ್ರೈಂಡ್ ಮಾಡಿ ಉಪಯೋಗಿಸೋದು ಅಥವಾ ಫ್ರೈ ಮಾಡಿ ಅದನ್ನು ಉಪಯೋಗಿಸೋದ್ರೆ ಅಡುಗೆಗೆ ಅದರದ್ದು ಡಬಲ್ ಟೇಸ್ಟು ತುಂಬಾ. ನಂತರ ಒಂದು ಪಾತ್ರೆಯಲ್ಲಿ ಬೆಲ್ಲವನ್ನು ಇಟ್ಟು, ಅಂದರೆ ದೊಡ್ಡ ಅಚ್ಚನ್ನು ತಗೊಂಡಿರೋದು ಇಲ್ಲಿ, ಬಿಗ್ ಸೈಜು ಬೆಲ್ಲನ ಒಂದು ಪಾತ್ರೆಗೆ ಹಾಕಿ ಮುಳುಗುವಷ್ಟು ನೀರನ್ನು ಹಾಕಿ ಕರಗೋವರೆಗೂ ಕುದಿಸ್ಬೇಕು. ಪಾಕ ತೆಗೆಯೋ ಅವಶ್ಯಕತೆ ಇಲ್ಲ. ಕರಗಿದ್ರೆ, ಕರಗಿ ನೀರಾದರೆ ಅದು ಸಾಕು. ತುಂಬ ಟೇಸ್ಟ್ ಕೊಡುತ್ತೆ ಬೆಲ್ಲದ ಪಾಯಸ. ನಂತರ ಕೊಬ್ಬರಿಯನ್ನು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು, ಕೊಬ್ಬರಿ ತುರಿಯನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ನಂತರ ಡ್ರೈ ಫ್ರೂಟ್ಸು, ಬಾದಾಮಿ ಒಂದು 5ರಿಂದ 6, ಗೋಡಂಬಿ ಒಂದು 8ರಿಂದ 10, ಏಲಕ್ಕಿ ಪುಡಿ ಒಂದು 4ರಿಂದ 5 ಏಲಕ್ಕಿ ತೊಗೊಂಡು ಕುಟ್ಟಿ ಪುಡಿ ಮಾಡಿರೋದು. ಫ್ರೈ ಮಾಡಿಕೊಂಡಂತಹ ಅಕ್ಕಿಯನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು.
ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ನೋಡಿ, ಬೆಲ್ಲ ಸಂಪೂರ್ಣವಾಗಿ ಕರಗಿದೆ, ಕುದ್ದಿದೆ. ಅದಾದ ನಂತರ ಗ್ರೈಂಡ್ ಮಾಡಿಕೊಂಡಂತಹ ಇಂಗ್ರೀಡಿಯೆಂಟ್ಸ್ನ ಬೆಲ್ಲದ ಒಂದು ಕರಗಿರುವ ನೀರಿನೊಳಗಡೆ ಹಾಕಿ ಈ ಥರ ಚೆನ್ನಾಗಿ ತಿರುಗಬೇಕು, ಕುದಿಬೇಕು. ಸ್ವಲ್ಪ ಮಟ್ಟದಲ್ಲಿ ಕುದ್ರೇ ಪಾಯಸ ಚೆನ್ನಾಗಾಗೋದು. ನೋಡಿ, ಇಷ್ಟೇ, ಜಾಸ್ತಿ ಪ್ರೊಸೆಸ್ ಏನಿಲ್ಲ, ತುಂಬ ಈಸಿ. ನಿಮಗೆ ಬೇಕಂದಾಗೆಲ್ಲ ಮಾಡಿಕೊಂಡು ಕುಡಿಬೋದು. ಡ್ರೈ ಫ್ರೂಟ್ಸ್ ಇಲ್ಲ ಅಂತಂದರೂ ಪರವಾಗಿಲ್ಲ, ಹಾಗೆಯೇ ಮಾಡ್ಕೊಂಡು ಕುಡಿಬೋದು. ಬಟ್ ಡ್ರೈ ಫ್ರೂಟ್ಸ್ ಸ್ವಲ್ಪ ಹೆಚ್ಚಿಗೆ ಟೇಸ್ಟ್ ಕೊಡುತ್ತೆ. ನೋಡಿ, ಒಣ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ಕುದೀತಾ ಇದೆ ನೋಡಿ, ಇನ್ನೂ ಕುದಿಸಿ ಒಂದು 5ರಿಂದ 10 ನಿಮಿಷ ಕುದಿಸಿದ್ರೆ ಪಾಯಸ ರೆಡಿಯಾಗುತ್ತೆ. ನೀವು ಸಹ ಮನೆಯಲ್ಲಿ ಅಕ್ಕಿ ಪಾಯಸ ಪ್ರಿಪೇರ್ ಮಾಡಿ ಇದೇ ಥರ ಇದೇ ಪ್ರೊಸೆಸ್ಸಲ್ಲಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಡಿಯೋಸ್ನ ಎಲ್ಲ ಸಂಪೂರ್ಣವಾಗಿ ನೋಡಿ, ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡೋದಕ್ಕೆ ಪ್ರೋತ್ಸಾಹ ನೀಡಿ, ಹರಸಿ ಹಾರೈಸಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋ ಮಾಡೋದಕ್ಕೆ ಅದೇ ನನಗೆ ಪ್ರೋತ್ಸಾಹ. ವ್ಯೂಸ್ ಜಾಸ್ತಿ ಆದರೆ ಅಥವಾ ಕಮೆಂಟ್ಸಲ್ಲಿ ಏನಾದರೂ ಸಜೆಷನ್ಸ್ ಬಂದರೆ ಇಂಪ್ರೂವ್ ಮಾಡ್ಕೊಳ್ತೀನಿ. Thank you all video full ನೋಡಿದ್ದಕ್ಕೆ.